ನಮಸ್ಕಾರ. ಈ ರಾಶಿ ನಕ್ಷತ್ರದ ಹೆಣ್ಮಕ್ಳು ಗಂಡನನ್ನು ಅತಿ ಹೆಚ್ಚು ಪ್ರೀತಿಸ್ತಾರೆ, ಚೆನ್ನಾಗಿ ಪ್ರೀತಿ ಮಾಡ್ತಾರೆ. ಗಂಡ ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ, ಇವ್ರ ಮೇಲೆ ಅಷ್ಟೇ ಪ್ರೀತಿ, ಅಷ್ಟೇ ವಾತ್ಸಲ್ಯ, ಅಷ್ಟು ಚೆನ್ನಾಗಿ ನೋಡ್ಕೊತಾರೆ ಈ ರಾಶಿ ನಕ್ಷತ್ರದ ಹೆಣ್ಣುಮಕ್ಕಳು ಗಂಡನನ್ನು. ಅದೇನೋ ಗೊತ್ತಿಲ್ಲ, ಹೋಗ್ತಾ ಹೋಗ್ತಾ ಸಿಕ್ಕಾಪಟ್ಟೆ ಜಗಳ ಬಂದ್ಬಿಡುತ್ತೆ ಗಂಡ ಹೆಂಡತಿ ನಡುವೆ. ಇವರು ಈ ರಾಶಿ ನಕ್ಷತ್ರದ ಹೆಣ್ಮಕ್ಳು ಗಂಡನಿಗೆ ವಿಪರೀತ ಪ್ರೀತಿ ಕೊಡ್ತಾರೆ, ವಿಪರೀತ ಪ್ರೀತಿ, ಕೇರ್ ಟೇಕರ್ ಆಗಿರ್ತಾರೆ, ಅಷ್ಟು ಚೆನ್ನಾಗಿ ಕೇರ್ ಮಾಡ್ತಿರ್ತಾರೆ, ಇವ್ರ ಮೇಲೆ ಅಷ್ಟು ಪ್ರೀತಿ ಇರುತ್ತೆ. ಅದೇನೋ ಗೊತ್ತಿಲ್ಲ, ಹೋಗ್ತಾ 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 ಗಂಡನ ಕಡೆಯಿಂದ ಸ್ವಲ್ಪ ಇವರಿಗೆ ಬೇಜಾರಾಗ್ಬಿಡುತ್ತೆ, ತುಂಬ ನೋವು ಪಡ್ತಾರೆ, ತುಂಬ ಕಣ್ಣೀರಾಗ್ತಾರೆ, ಅಳುವ ಪ್ರಸಂಗಗಳು ಖಂಡಿತವಾಗ್ಲೂ ಬಂದ್ಬಿಡುತ್ತೆ ಈ ಒಂದು ರಾಶಿ ನಕ್ಷತ್ರದವರಿಗೆ. ಯಾಕೆಂದರೆ ಎಷ್ಟೋ ಇಷ್ಟಪಟ್ಟು ಮಾಡ್ಕೊಂಡಿರ್ತಾರೆ ಈ ರಾಶಿ ನಕ್ಷತ್ರದವರು ಹೆಣ್ಮಕ್ಳು. ಒಂದು ಎಸ್ಪೆಷಲಿ ಈ ಒಂದು ರಾಶಿ ನಕ್ಷತ್ರದವರಿಗೆ ಈ ಎಸ್ಪೆಷಲಿ ರಾಹು ದಶೆಯಲ್ಲಿ, ಎಸ್ಪೆಷಲಿ ಇವರಿಗೆ ರಾಹು ದಶೆ ನಡೆಯುವ ಸಂದರ್ಭದಲ್ಲಿ ಇಷ್ಟಪಟ್ಟು ಪ್ರೀತಿಸಿ ಮದುವೆ ಆಗಿರ್ತಾರೆ. ಎಷ್ಟೋ ಕೇಸಸ್ ಮನೆ ಬಿಟ್ಟು ಹೋಗಿರೋದು ನೋಡಿದ್ದೀನಿ ನಾನು ಈ ಒಂದು ದಶಾದಲ್ಲಿ, ರಾಹು ದಶದಲ್ಲಿ. ಮತ್ತು ಗುರು ದಶೆ ನಡೆಯುವ ಸಂದರ್ಭದಲ್ಲಿ, ರಾಹು ದಶೆ ಗುರುದಶೆ ಒಳಗಡೆ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಮದುವೆ ಆಗಿರುತ್ತೆ, ಚೆನ್ನಾಗಿರ್ತಾರೆ. ಅದೇನೋ ಗಂಡನ ಜೊತೆ ಜಗಳ ಕಲಹ ಬಂದುಬಿಡುತ್ತೆ. ಬಟ್ ಆದರೂ ಬಿಟ್ಕೊಡಲ್ಲ, ಎಷ್ಟು ಸೋಲ್ಬೇಕೋ ಅಷ್ಟು ಸೋಲ್ತಾರೆ, ಎಷ್ಟು ಪ್ರೀತಿಸ್ಬೇಕೋ ಅಷ್ಟು ಪ್ರೀತಿ ಕೊಟ್ಟೇ ಕೊಡ್ತಾರೆ. ಹೋಗ್ಲಿ ಬಿಡು ಅಂತಂದ್ಬಿಟ್ಟು ಇವರೇ ಸಾರಿ ಕೇಳ್ತಾರೆ, ಇವರೇ ಅವರಿಗೆ ಸಾರಿ ಕೇಳ್ತಾರೆ, ನಂದೇ ತಪ್ಪು ಬಿಡು ಅಂತ. ಅಷ್ಟು ಒಂದು ಪ್ರೀತಿಯಲ್ಲಿ ಮುಳುಗ್ಬಿಟ್ಟಿರ್ತಾರೆ ಈ ರಾಶಿ ನಕ್ಷತ್ರದ ಹೆಣ್ಮಕ್ಳು. ಮತ್ತು ಇವ್ರಿಗೆ ಏನನ್ನ ಸಿಟ್ಟು ಕೋಪ ಹಠ ಬಂತು ಅಂದರೆ ಅಷ್ಟೇ ಗಂಡನ ಮೇಲೆ ರೇಗಾಡಿರ್ತಾರೆ, ಜಗಳ ಮಾಡಿರ್ತಾರೆ, ಸಿಟ್ಟು ಕೋಪ ಅವ್ರ ಮೇಲೆ ಖಂಡಿತವಾಗ್ಲೂ ತೆಗ್ದಿರ್ತಾರೆ. ಯಾವುದಪ್ಪ ಈ ಒಂದು ರಾಶಿ ನಕ್ಷತ್ರದವರು ಅಂತಂದರೆ ಕನ್ಯಾ ರಾಶಿ ಚಿತ್ತಾ ನಕ್ಷತ್ರದ ಹೆಣ್ಮಕ್ಳು. ಅದೇನೋ ಗಂಡ ಅಂತಂದರೆ ತುಂಬ ಇಷ್ಟ ಇವರಿಗೆ, ಕುಟುಂಬ, ಮಕ್ಕಳ ಮೇಲೆ ಜೀವ, ಮಕ್ಕಳು ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ, ಮಕ್ಕಳಿಗೋಸ್ಕರ ಫುಲ್ಲು ಸರ್ವಸ್ವನೂ ತ್ಯಾಗ ಮಾಡಿಬಿಟ್ಟಿರ್ತಾರೆ ಈ ಒಂದು ರಾಶಿ ನಕ್ಷತ್ರದವರು. ಗಂಡನ್ನು ಅಷ್ಟೇ ಚೆನ್ನಾಗಿ ಪ್ರೀತಿಸ್ತಾರೆ. ಒಟ್ಟು ಟೋಟಲಿ ಕುಟುಂಬ ಅಂತಂದರೆ ಕುಟುಂಬಕ್ಕೋಸ್ಕರ ಹೋರಾಟ ಮಾಡ್ತಾನೆ ಇರ್ತಾರೆ ಈ ಒಂದು ರಾಶಿ ನಕ್ಷತ್ರದವರು. ಬಟ್ ಏನೋ ಸಡನ್ನಾಗಿ ಆಘಾತಗಳು ಬಂದುಬಿಡುತ್ತೆ. ಆ ವಿಚಾರದಲ್ಲಿ ಸ್ವಲ್ಪ ನೋವುಗಳು ತಿಂದುಬಿಡ್ತಾರೆ. ಬಟ್ ಆದರೂ ಗಂಡನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಈ ಒಂದು ರಾಶಿ ನಕ್ಷತ್ರದ ಹೆಣ್ಮಕ್ಳು. ನಮಸ್ಕಾರ.